ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಜಾನುವಾರು ಮಿಷನ್ ಯೋಜನೆಯ ಸವಲತ್ತುಗಳನ್ನು ಬಳಸಿಕೊಂಡು ಕೃಷಿ ವಲಯದಲ್ಲಿ ಆರ್ಥಿಕ ಸ್ವಾವಲಂಬನೆ ಪಡೆದು ಬದುಕನ್ನು ಸಾಗಿಸುತ್ತಿರುವ ವಿಜಯಪುರದ ಹಿರಿಯ ಮಹಿಳೆ ಕೃಷ್ಣಾಬಾಯಿ ಸಾಳುಂಕೆ ಇತರರಿಗೂ ಮಾದರಿಯಾಗಿದ್ದಾರೆ. ತಮ್ಮ 4 ಎಕರೆ ಜಮೀನಿನಲ್ಲಿ ಮಿಶ್ರ ಬೆಳೆ ಬೆಳೆಯುವುದರ ಜೊತೆಗೆ ಕುಕ್ಕುಟೋದ್ಯಮದಲ್ಲಿ ಅವರು ಯಶಸ್ಸು ಕಂಡಿದ್ದಾರೆ. ವಿಜಯಪುರ ತಾಲೂಕಿನ ಅತ್ತಾಲಟ್ಟಿ ಗ್ರಾಮದ ಮಹಾಲಬಾ ಗಾಯತ ವ್ಯಾಪ್ತಿಯ ಕೃಷ್ಣಾಬಾಯಿ ಸಾಳುಂಕೆ ಅವರು ಅರಣ್ಯ ಕೃಷಿಯೊಂದಿಗೆ ರೇಷ್ಮೆ ಕೃಷಿ, ಕೋಳಿ ಸಾಕಾಣಿಕೆಯಲ್ಲಿ ತೊಡಗಿದ್ದಾರೆ. ಅವರೇ ಸ್ವತಃ ಟ್ರ್ಯಾಕ್ಟರ್ ಚಲಾಯಿಸುವುದು, ನೇಗಿಲು ಹಿಡಿಯುವುದು, ನೀರು ಹಾಯಿಸುವ ಕಾರ್ಯವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಾರೆ. ಇವರೊಂದಿಗೆ ಪತಿ ಹಾಗೂ ಇಬ್ಬರ ಮಕ್ಕಳು ಕೈಜೋಡಿಸಿದ್ದಾರೆ. ಕೃಷ್ಣಬಾಯಿ ಅವರು ತಮ್ಮ ತೋಟದಲ್ಲಿ ಕೇವಲ 4 ಜವಾರಿ ಕೋಳಿ ಸಾಕಾಣಿಕೆಯಿಂದ ಕುಕ್ಕುಟೋದ್ಯಮವನ್ನು ಆರಂಭಿಸಿದರು. ಇದೀಗ 70ಕ್ಕೂ ಅಧಿಕ ಕೋಳಿಗಳಿವೆ. ಜಮೀನಿನ ಸುತ್ತಲೂ 60ಕ್ಕೂ ಅಧಿಕ ತೆಂಗಿನ ಗಿಡಗಳನ್ನು ಬೆಳೆಸಿದ್ದಾರೆ. ಕೇಂದ್ರ ಸರ್ಕಾರದ ಸವಲತ್ತುಗಳನ್ನು ಪಡೆದು ರೇಷ್ಮೆ ಕೃಷಿ ಮಾಡುತ್ತಿದ್ದು, ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಜಾನುವಾರು ಯೋಜನೆಯಡಿ ಕುರಿ ಸಾಕಾಣಿಕೆಯನ್ನೂ ಸಹ ಮಾಡುತ್ತಿದ್ದಾರೆ. ದೂರದರ್ಶನದೊಂದಿಗೆ ಕೃಷ್ಣಾಬಾಯಿ ಸಾಳುಂಕೆ, ಸರ್ಕಾರದ ಅನುದಾನದಿಂದ ಈ ಜಮೀನಿನಲ್ಲಿ ಎಲ್ಲಾ ತರಹದ ಹಣ್ಣು ಬೆಳೆಗಳು ಹಾಗೂ ರೇಷ್ಮೆ ಕೃಷಿ ಮಾಡುತ್ತಿದ್ದೇವೆ.
ಎಲ್ಲ ಸಡ್ಡ ನಾವು
ಕೃಷಿಗೆ ಅಗತ್ಯವಿರುವ ಪರಿಕರಗಳನ್ನು ಖರೀದಿಸಿದ್ದೇವೆ. ವಿವಿಧ ಬಗೆಯ ಮರಗಳು, ಸಾಂಬಾರ ಪದಾರ್ಥಗಳ ಸಸ್ಯಗಳು ತೋಟದಲ್ಲಿವೆ. ಇದರಿಂದ ನಮ್ಮ ಜೀವನ ಹಸನಾಗಿದೆ ಎಂದರು.
ಮತ್ತು ಸರ್ಕಾರಿದು ನಾವು ಎಲ್ಲ ಏನು ಕೀಮ್ ಬರ್ತೈತಿ ಅನ್ನೋದು ಖಾರ ಕುಟ್ಟು ಮಿಷನ್ ರೀ, ಶಾವ್ಗೆ ಮಿಷನ್ ರೀ, ಎರಡು ಗಿರಣಿ ರೀ, ಮತ್ತು ರೊಟ್ಟಿ ಮಾಡೋ ಮಿಷನ್ ರೀ. ನನ್ನ ಗೌರ್ಮೆಂಟ್ ಕೀಮ್ ಏನು ಅದಾವು, ಕೀಮ್ನೊಳಗೆ ಅರ್ಧ ರೊಕ್ಕ ತುಂಬುದು, ಅರ್ಧ ರೊಕ್ಕ ಸೂಟ, ಅವನ್ನೆಲ್ಲ ನಾ ಕೀಮ್ನ್ಯಾಗ ಮಾಡ್ಕೊಂಡೀನಿ ರೀ. ಎಲ್ಲ ನಾ ತಂದು ಈ ತೋಟದೊಳಗೆ ಹಾಕೊಂಡೀನಿ ರೀ. ಶಾವ್ಗೆ ಮಿಷನ, ರೊಟ್ಟಿ ಮಿಷನ, ಹಪ್ಪಳ ಮಿಷನ, ಗಿರಣಿ ರೀ, ಖಾರ ಕುಟ್ಟು ಮಿಷನ, ಎಲ್ಲ ಥರದಿಂದ ನಾ ಗೌರ್ಮೆಂಟ್ ಕೀಮ್ನ್ಯಾಗ ತೊಗೊಂಡು ಕೆರಿಂದ ಹಾಕೊಂಡೀನಿ ರೀ. ಎಲ್ಲ ನನ್ನ ಗೌರ್ಮೆಂಟ್ ಸಹಾಯನೂ ನನಗೈತ್ರಿ.
ಕೃಷ್ಣಾಬಾಯಿ ಸಾಳುಂಕೆ ಅವರ ಮಗ ಆನಂದ ಸಾಳುಂಕೆ, ಸರ್ಕಾರದ ಎನ್ಎಲ್ಎಂ ಯೋಜನೆ ಮೂಲಕ ಆಡಿನ ಫಾರಂ, ರೇಷ್ಮೆ ಇಲಾಖೆಯ ಸವಲತ್ತಿನಿಂದ ಶೆಡ್ ನಿರ್ಮಾಣ ಮಾಡಲಾಗಿದೆ. ರೈತರು ಸರ್ಕಾರದ ಸವಲತ್ತುಗಳನ್ನು ಸದುಪಯೋಗ ಪಡಿಸಿಕೊಂಡರೆ ಸಮಗ್ರ ಕೃಷಿಯಲ್ಲಿ ತೊಡಗಿಸಿಕೊಂಡು ಆರ್ಥಿಕ ಲಾಭ ಪಡೆಯಬಹುದು ಎಂದು ತಿಳಿಸಿದರು.
ನನ್ನ ಅನುಭವದ ಪ್ರಕಾರ ನಮ್ಮ ತಾಯಿ, ನಾ ಆ್ಯಕ್ಚುಲಿ ಈ ಇದ್ರೊಳಗಡೆ ಪಾತ್ರ ನಮ್ದೇನೂ ಇಲ್ಲ. ನಮ್ಮ ತಾಯಿಯವರು ಅನಕ್ಷರಸ್ಥರು, ಅವರನ್ನೇ ಹೋಗಿ ಇದು ಇಷ್ಟೆಲ್ಲ ಸಬ್ಸಿಡಿ ಅಲ್ಲಿ ಏನೇ ಆಗಲಿ ಏನಾದರೂ ಭಾಳಾರ ಒಂದು 500ರಿಂದ 1000 ರೂಪಾಯಿ ಏನೋ ಜೆರಾಕ್ಸ್ ಅದು ಇದು ಅಂತ ಖರ್ಚಾಗಿರ್ಬೋದು ಹೊರತು ಯಾವುದೇ ಅಧಿಕಾರಿಗಳನ್ನು ದುಡ್ಡು ತೊಗೊಂಡಿಲ್ಲ. ಯಾವುದೇ ಅಧಿಕಾರಿಗಳು ದುಡ್ಡಿಗೆ ಆಸೆ ಪಟ್ಟು ಏನೇ ಯಾವುದೇ ಥರದ ಮಾಡಿಲ್ಲ. ಅದಕ್ಕೆ ಎಲ್ಲ ರೈತರಿಗೆ ನಾವೊಂದು ಹೇಳಕ್ಕೆ ಬರ್ತೀನಿ, ಸರ್ಕಾರದ ಸವಲತ್ತುಗಳನ್ನು ಸಂಪೂರ್ಣವಾಗಿ ಉಪಯೋಗ ಮಾಡ್ಕೋರಿ ಅಂತೇಳಿ.